ಬಿಜೆಪಿ ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ
ದಲಿತ ವಿರೋಧಿ ಅಮಿತ್ ಶಾಗೆ, ದಲಿತ ವಿರೋಧಿ ಅಮಿತ್ ಶಾಗೆ.
ಅಂಬೇಡ್ಕರ್ ಅವರಿಗೆ,
ಇರ್ತಕ್ಕಂಥ ಅಮಿತ್ ಶಾ ಅವರವರು Ambedkar ಅವರನ್ನ ಹೀಯಾಳಿಸಿದ್ದಾರೆ. ಏನಂತಂದ್ರೆ Ambedkar Ambedkar ಅಂತ ಇದೊಂದು ಫ್ಯಾಷನ್ ಆಗೋಗಿದೆ. ಆ ಫ್ಯಾಷನ್ ಅನ್ನ ಬಿಟ್ಬಿಟ್ಟು ದೇವರನ್ನ ನೆನ್ಸ್ಕೊಂಡಿದ್ರೆ ನಿಮ್ಗೆ ಸ್ವರ್ಗ ಸಿಗ್ತಾ ಇತ್ತು ಅಂತ ಹೇಳ್ಬಿಟ್ಟು ನಮ್ಮ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ Ambedkar ಅನ್ನ ಅವಮಾನ ಮಾಡಿದ್ದಾರೆ. ಇದನ್ನ ನಾವು ದಲಿತ ಸಂಘರ್ಷ ಸಮಿತಿ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ.
ಇವತ್ತಿನ ದಿವಸ bethamangalaದ Ambedkar ಪ್ರತಿಮೆಯ ಮುಂಭಾಗ ಏನು ಅಮಿತ್ ಶಾ ಅವರು ಗೃಹ ಸಚಿವರಾದಂತ ಅವರು ಸದನದಲ್ಲಿ ಬಾಬಾ ಸಾಹೇಬ್ Ambedkar ಅವರನ್ನು ಅವಹೇಳನವಾಗಿ ಮಾತಾಡಿ ಅವರಿಗೆ ಅವಮಾನ ಪಡಿಸಿದಂತ ಎಲ್ಲಾ ತಳ ಸಮುದಾಯಗಳನ್ನು ಕೂಡ ಅವಮಾನ ಮಾಡುತ್ತಿರ್ತಾರೆ. ಅಂತ ಸಂದರ್ಭದಲ್ಲಿ ಬಾಬಾ ಸಾಹೇಬ್ Ambedkar ಅವರು ಆಶ್ರಯದಲ್ಲಿ ಇವತ್ತು ಅವರು ಗೃಹ ಸಚಿವರು ಆಗ್ಬೇಕಂದ್ರೆ ಅವರು ಕೊಟ್ಟಿರುವಂತ ಭಿಕ್ಷೆ ಸಂವಿಧಾನ ಅಡಿಯಲ್ಲಿ ಅವರು ಗೃಹ ಸಚಿವರಾಗಿದ್ದಾರೆ.
ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ Ambedkarಗೆ ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ಬಂಧುಗಳೇ, ಇವತ್ತಿನ ದಿವಸ ನಾವು ಈ ಸ್ಥಿತಿಯಲ್ಲಿ ಇದೀವಿ ಅಂದ್ರೆ Ambedkarೇ ಕಾರಣ. ನಾವೆಲ್ಲ ಈ ಬೀದಿಗೆ ಬರ್ಬೇಕು, ಹೆಣ್ಮಕ್ಳು ಓಡಾಡ್ಬೇಕು ಅಂದ್ರೆ Ambedkarೇ ಕಾರಣ. ಅಂತವ್ರನ್ನ ಅವರು ಹೀಯಾಳೆ ಮಾಡಿರೋದಕ್ಕೆ ಅವರು ರಾಜೀನಾಮೆ ಕೊಟ್ಟು ತೊಲಗ್ಬೇಕು ಅಂತ ನಾವು ಹೆಣ್ಮಕ್ಳೆಲ್ಲನೂ ಬೇಡಿಕೆ ಇಡ್ತೀವಿ. ಮೋದಿಜಿಯವರು ನಂಬಿಕೆ ಇದ್ರೆ ಅವ್ರನ್ನ ಫಸ್ಟ್ ಇಲ್ಲಿಂದ ಹೊರಗಾಕ್ಬೇಕು ಅಂತ ನಮ್ಮೆಲ್ಲ ಬೇಡಿಕೆ.
Ambedkar ಮಾಡಿದಂತಹ ಸಂವಿಧಾನನೇ ಕಾರಣ. ಮಾನ್ಯ ಗೃಹ ಸಚಿವರಾದಂತ ಅಮಿತ್ ಶಾ ರವರು Ambedkar ಅವರ ಬಗ್ಗೆ ಹೀನಾಯವಾಗಿ ಮಾತಾಡಿರುವುದು ನಾವೆಲ್ಲರೂ ಸೇರಿ ಖಂಡಿಸ್ತೀವಿ. ಅವ್ರನ್ನ ಈ ಕೂಡಲೇ ಪ್ರಧಾನಿ ಮೋದಿ ಅವರು ಗಡೀಪಾರ್ ಮಾಡ್ಬೇಕು, ಇಲ್ಲಂದ್ರೆ ಅವ್ರ ಸಂಪುಟದಿಂದ ವಜಾ ಮಾಡ್ಬೇಕು. ಆದ್ರಿಂದ ನಾವು ಕೇಳ್ಕೊಳ್ತೇವೆ, ಅವರಿಂದ ಎಲ್ಲರ ಮುಖಾಂತರ ನಾವು ಇದು ಕೇಳ್ಕೊಳ್ತಾ ಇದ್ದೀವಿ.
ನಮ್ಮ ದೇಶದಲ್ಲಿ ನಮ್ಮ ಕೇಂದ್ರದ ಸಚಿವ ಸಂಪುಟದಲ್ಲಿ ಗೃಹ ಮಂತ್ರಿ ಆದಂತ ಅಮಿತ್ ಶಾ ಅವ್ರು ಏನ್ ಹೇಳಿದಾರಪ್ಪ ಅಂದ್ರೆ, Ambedkar Ambedkar ಅಂತ ಜಪ ಮಾಡ್ತಾರೆ, ಬೇರೆ ದೇವರನ್ನ ಜಪ ಮಾಡಿದ್ರೆ ನಮ್ಗೆ ಸ್ವರ್ಗ ಸಿಗುತ್ತೆ ಅಂತ ಹೇಳ್ತಾರೆ. ಅಲ್ಲಯ್ಯ ಅಮಿತ್ ಶಾ, ನೀನ್ ಗೆದ್ದು ಬರ್ಬೇಕಂದ್ರೆ Ambedkar ಮಾಡಿರುವಂತ ಸಂವಿಧಾನ ತಿದ್ದುಪಡಿ ನಿನಗೆ ಬೇಕಾಗಿರುತ್ತೆ. ನಿನ್ಗೆ ಓಟ್ ಹಾಕ್ಬೇಕಂದ್ರೆ ಜನರಿಗೆ ಕೊಟ್ಟಿರುವಂತ ಹಕ್ಕಾಗಿರುವಂತ ಸಂವಿಧಾನ ಮೂಲಕ ಮತದಾನದ ಹಕ್ಕ ನೀಡಿರುವಂತ ಜನರಿಂದ ಗೆದ್ದು ಬರ್ಬೇಕಾದ್ರೆ ಸಂವಿಧಾನ ಬೇಕಾಗಿರುತ್ತೆ. ಈಗ ನೀನ್ ಸ್ವರ್ಗ ಬೇಕಂದ್ರೆ ದೇವ್ರು ಬೇಕಂತನಯ್ಯ. ದೇವ್ರು ಬೇಕಂದ್ರೆ ಏನ್ ಮಾಡ್ಬೇಕು? ನೀನ್ ದೇವ್ರ ಹತ್ರನ ಹೋಗ್ಬಿಟ್ಟು ಅಲ್ಲೇ ಗೆದ್ದು ಅಲ್ಲೇ ಸತ್ತೋಗ್ಬಿಡ್ಬೇಕಾಗಿತ್ತು.
ಅವರು ಆಗ್ಬೇಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನೆನೆಸ್ಬೇಕು. ಅದ್ರ ಕಾರಣ ಎಲ್ಲ ಸಮುದಾಯಗಳು ಕೂಡ ಆ ಸದನದಲ್ಲಿ ಬಾಬಾ ಸಾಹೇಬ್ ಸಾಹೇಬ್ ಬಾಬಾ ಸಾಹೇಬ್ ಅಂತೇಳಿ ಕಳಕಳನೆ ಅವ್ರನ್ನ ಅವಹೇಳನಾಗಿ ಮಾತಾಡಿದ ಸಂದರ್ಭದಲ್ಲಿ ಅಲ್ಲಿರಂತ ಎಲ್ಲ ಕೂಡ ಸದನದಲ್ಲಿ ದಿಗ್ಭ್ರಮಣೆಯಿಂದ ಒಂದು ಮೌನವಾಗಿ ಎಲ್ಲರೂ ಕೂಡ ಅವ್ರ ಮುಂದೆ ನೋಡ್ತಾರೆ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವಮಾನ ಮಾಡ್ತಾ ಇದ್ದಾರೆ. ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟು ಈ ದೇಶಕ್ಕೆ ಎಲ್ಲಾ ಸಮಾನತೆಯನ್ನು, ಎಲ್ಲಾ ಪ್ರಜೆಗಳು ಕೂಡ ಸಮಾನತೆಯನ್ನು ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಇವತ್ತು ಅವಮಾನವಾಗಿ ಮಾತಾಡ್ತಾ ಇದ್ದಾರೆ. ಇಂಥವರಲ್ಲಿ ಮೋದಿಜಿ ಅವರಿಗೆ ಹೇಳ್ತಿದ್ದೀನಿ, ಮೋದಿ ಅವರಿಗೆ, ಇವರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಲೆ ಒಂದು ಈ ದೇಶವನ್ನು ಸಂವಿಧಾನವನ್ನು ಕೊಟ್ಟು ಅವರಿಗೆ ಇವತ್ತು ಕೂಡ ಮೋದಿಜಿಯವರು ಅವ್ರು ಕೊಡ್ಬೇಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಭಿಕ್ಷೆ ಅಂತದಲ್ಲಿ ಅವ್ರ ಕಳಕಳಿಯನ್ನು ಹೇಳ್ತೀನಿ. ಸಮುದಾಯಗಳಲ್ಲಿ ಅವ್ರಿಗೆ ಅಕ್ಕರೆ ಇದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನ ಇದ್ರೆ ಈ ಕೂಡಲೇ ಅಮಿತ್ ಶಾ ಅವರನ್ನು ಸಂಪುಟದಿಂದ ವಜಾ ಮಾಡಬೇಕು, ಆ ಗೃಹ ಸಚಿವದ ಖಾತೆಯನ್ನು ರದ್ದು ಮಾಡಬೇಕು. ಕಾನೂನು ರೀತಿಯಲ್ಲಿ ಅವ್ರಿಗೇನು ಶಿಕ್ಷೆ ಕೊಡ್ಬೇಕಂದ್ರೆ ಆ ಶಿಕ್ಷೆ ಕೊಡ್ಬೇಕು. ಇಲ್ಲದಿದ್ದಲ್ಲಿ ಇಡೀ ರಾಜ್ಯಾದ್ಯಂತ ಕೂಡ ಬೆಂಕಿ ಹತ್ತುವ ಕಾರ್ಯಕ್ರಮವನ್ನು ದಲಿತ ಸಂಘರ್ಷ ಸಮಿತಿ ಎಲ್ಲಾ ಸಂಘಟನೆಗಳು ಕೂಡ ಹೋರಾಟ ಮಾಡುವಂತ ಸ್ಥಿತಿ ಬಂದಿದೆ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರಂತ ಆಶ್ರಯದಲ್ಲಿ ಎಲ್ಲಾ ಸಮುದಾಯಗಳು ಕೂಡ ಈ ಆಶ್ರಯದಲ್ಲಿ ಇವಾಗ ನಾವು ಅವರ ಬದುಕಿನಲ್ಲಿ ಬದುಕ್ತಾ ಇದೀವಿ. ಅವರಿಲ್ಲ ಅಂದ್ರೆ ಕೂಡ ತಳ ಸಮುದಾಯಗಳು ಬೀದಿಗೆ ಬಂದು ಬಟ್ಟೆ ಹಾಕುವಂತ ಪರಿಸ್ಥಿತಿ ಕೂಡ ಇರ್ತಾ ಇಲ್ಲ. ಅಂತ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೀನಾಯಕವಾಗಿ ಮಾತಾಡುವಂತ ಅಮಿತ್ ಶಾ ಅವರಿಗೆ ನೀವು ಅವರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನ್ ಅವರು ಅಡಿಯಲ್ಲಿ ಕೆಲಸ ಮಾಡುವಂತ ಮೋದಿಜಿಯವರು ಅವರಿಗೆ ಏನ್ ಶಿಕ್ಷೆ ಕೊಡಬೇಕು ಕಾನೂನು ರೀತಿಯಲ್ಲಿ ಇದ್ರೆ ಮುಂದಿನ ದಿನದಲ್ಲಿ ಈ ಸರ್ಕಾರವನ್ನು ಬೀಳಿಸುವಂತ ಕೆಲಸ ಮಾಡ್ತೀವಿ ದಲಿತ ಸಂಘರ್ಷ ಸಮಿತಿ ಅಂತ ಹೇಳ್ತಾ ಎಚ್ಚರಿಕೆ ಕೊಡ್ತಾ ಇದೀವಿ. ಜೈ ಭೀಮ್.
ಅವರನ್ನ ಸಂಪುಟದಿಂದ ವಜಾ ಮಾಡಬೇಕು, ಮತ್ತೆ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಎಲ್ಲಾ ದಲಿತ ಸಂಘಟನೆಗಳ ಮುಖಂಡರುಗಳು ನಮ್ಮ ಎಲ್ಲ ಸೇರ್ಕೊಂಡು ನಾವಿವತ್ತು bethamangala Ambedkar ಪುತ್ಥಳಿ ಮುಂದೆ ಅವರನ್ನ ಸಂಪುಟದಿಂದ ವಜಾ ಮಾಡ್ಬೇಕಂತ ಹೇಳ್ಬಿಟ್ಟು ಒಂದು ಧಿಕ್ಕಾರಗಳನ್ನ ಕೂಗ್ತಾ ಇದ್ದೀವಿ. ದಯವಿಟ್ಟು ಅವ್ರನ್ನ ಸಂಪುಟದಿಂದ ವಜಾ ಮಾಡದಿದ್ರೆ ಮುಂದಿನ ದಿನಗಳಲ್ಲಿ ತೀವ್ರವಾಗಿರ್ತಕ್ಕಂಥ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ಮಾಡ್ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ಈ ಮೂಲಕ ನಮ್ಮ ಪತ್ರಕರ್ತರ ಮೂಲಕ ತಿಳಿಯಪಡಿಸ್ತಾ ಇದ್ದೀನಿ ಬಂಧುಗಳೇ.
ಇಲ್ಲಿ ಏನಕ್ಕೆ ಬಂದ ಜನರ ಮತ್ತೆ ಇಲ್ಲಿ ಅಲ್ಲಿ ಅವ್ರು ಬಂದ್ಬಿಟ್ಟು ಒಂದು ಸದನದಲ್ಲಿ Ambedkar Ambedkar ಅಂತ ಹೀನಾಯವಾಗಿ ಅಳಿಸ್ತಾ ಇದ್ರೆ ಇನ್ನು ಮಿಕ್ಕಿದಂತ ಏನಿದ್ದಾರೆ ನಾಯಕರು ಸುಮಾರು ಒಂದು 10 ನಿಮಿಷಗಳ ಕಾಲ ಒಂದು ಸದನದಲ್ಲಿ ನಿಬ್ಬೆರಗಾಗಿ ಕೂತ್ಬಿಟ್ಟಿರ್ತಾರೆ. ಯಾಕೆ ಕಾರಣ? ಅವರಲ್ಲಿ ಒಗ್ಗಟ್ಟಿಲ್ಲ ಕಾರಣ. ಯಾರಾದ್ರೂ ಅಲ್ಲಿ ಪ್ರಶ್ನೆ ಮಾಡಿದ್ರೆ ಗದ್ದಲವಾಗಿ ಅಮಿತ್ ಶಾ ಅವರಿಗೆ ಒಳ್ಳೆಯ ಬುದ್ಧಿ ಮಾತು ಅಲ್ಲೇ ಕಳಿಸ್ಬೇಕಾಗಿತ್ತು. ಆದ್ರೆ ನಮ್ಮ ದೇಶದಲ್ಲಿ ಏನಪ್ಪಾ ಅಂದ್ರೆ ಒಗ್ಗಟ್ಟಿನ ಅಭಾವ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಇಂಥ ರೀತಿಯ ನಾಯಕರು ಯಾರಾದ್ರೂ ಇದ್ದಾರೆ ಅಂದ್ರೆ ಅವ್ರಿಗೆ ನಮ್ಮ ಯೋಗಿ ಆದಿತ್ಯನಾಥ ಮಾಡ್ತಾ ಇದ್ರೆ ಬುಲ್ಡೋಜರ್ ಸಿಸ್ಟಮ್ ಮಾಡಿ ಅವ್ರು ಇದು ಮಾಡ್ಬೇಕು. ನೋಡಿ ಬಂಧುಗಳೇ, ನಾನು ಹೇಳ್ತೀನಿ, ನಮ್ಮ ಈ ಒಂದು ಸಂವಿಧಾನ ಬಂದ್ಬಿಟ್ಟು ಬರೀ SC, ST, OBC ಅವ್ರಿಗೆ ಇವ್ರಿಗೆಲ್ಲ, ನಮ್ಮ ಈ ಒಂದು ದೇಶದಲ್ಲಿರುವ ಪ್ರತಿಯೊಂದು ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೆ ಸಂವಿಧಾನ ಅನ್ವಯಿಸುತ್ತೆ. ದಯವಿಟ್ಟು ಹೇಳ್ತೀನಿ, ಏನಿದ್ದಾರೆ ಮೋದಿಜಿ ಅವರು, ಅವ್ರಿಗೆ ನಮ್ಮ ಬಾಬಾ ಸಾಹೇಬ್ ಮತ್ತು Ambedkar ಅವರ ಬಗ್ಗೆ ಕಾಳಜಿ ಏನಾದ್ರು ಒಂದಿದ್ರೆ ಅವ್ರಿಗೆ ಕೂಡಲೇ ಅವ್ರನ್ನ ಬಂದ್ಬಿಟ್ಟು ಸಚಿವ ಸಂಪುಟನ ವಜಾ ಮಾಡಿ ಅವರು ಕ್ಷಮೆ ಯಾಚಿಸಿ ದಯವಿಟ್ಟು ಅವ್ರಿಗೆ ಉತ್ತಮ ರೀತಿಯಲ್ಲಿ ಶಿಕ್ಷೆಯನ್ನು ನೀಡಬೇಕಂತ ಈ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೀವಿ. ಜೈ ಭೀಮ್.
ఉన్నాయి, పైన జెండాలు ఎగరుతూ ఉన్నాయి. గుండె గుండెకు నడుమ ధర్మాలు మత కాటికి కాళ్ళు చాపుతున్నాయి, కాటికి కాళ్ళు చాపుతున్నాయి. జెండాలు తీరని గుండాల దేశమిది, జెండాలు ఎగరుతూ పైన జెండాలు ఎగరుతూ ఉన్నాయి. గాలి నీళ్లకు లేని మత భేద దాహం కొన్నాళ్ల బ్రతుకుకు ఎందుకన్నా, మన కొన్నాళ్ల బ్రతుకుకు ఎందుకన్నా. సీసాలు కరిగించి చెవులాకి పోయించి నేలకల్లు కోసిన శాసనమా, మన నేలకల్లు కోసిన శాసనమా. మూర్ఖ పురాణం మను ధర్మశాస్త్రం మళ్ళీ పుడుతున్న కథ విన్నా, మేము మళ్ళీ పుడుతున్న కథ విన్నాం. జెండాలు తీరని గుండాల దేశమిది, జెండాలు ఎగరుతూ ఉన్న, పైన జెండాలు ఎగరుతూ ఉన్నాయి. గుండె గుండెకు నడుమ ధర్మాలు మత పెట్టి కాటికి కాళ్ళు చాపుతున్నాయి, కాటికి కాళ్ళు చాపుతున్నాయి. జై భీమ్.